ಬಹಳ ಜನ ಅಚ್ಚುಮೆಚ್ಚಾಗಿ ಜನ ಮನಸ್ಸಲ್ಲಿ ಕಂಬಳ ಮೂಡಿ ಬಂದಿದೆ. ಕಂಬಳಕ್ಕೆ ಎಷ್ಟೊಂದು ಮಹತ್ವ ಇದೆ ಅಂತ ಹೇಳಿ ಮೊನ್ನೆ ಮಂಗಳೂರು ಕಂಬಳದಲ್ಲಿ ಸೇರಿದಂಥ ಜನಸಂದಣಿಯೇ ನಮಗೆ ಒಂದು ನಿದರ್ಶನ ಆಗಿದೆ. ಕಂಬಳದಲ್ಲಿ ಯಾವುದೇ ಕ್ರೀಡೆ, ಅದು ಕಂಬಳ ಅಂತಲ್ಲ, ಯಾವುದೇ ಕ್ರೀಡೆಯಲ್ಲಿ ವಾದ ವಿವಾದಗಳಾಗುವುದು ಸರ್ವಸಾಮಾನ್ಯ. ಆದರೆ ಅದು ಅತಿರೇಕ ಆಗಬಾರ್ದು. ಯಾರ್ದು ವೈಯಕ್ತಿಕ ತೇಜೋವಧೆ ಅಥವಾ ಸಮಿತಿಯ ತೇಜೋವಧೆ, ಯಾವ ವ್ಯಕ್ತಿಯ ತೇಜೋವಧೆ ಮಾಡುವುದನ್ನು ನಾವು ಅದು ಅದು ಶೋಭೆ ಅಲ್ಲ ಯಾರಿಗೂ ಕೂಡ. ಗುಣಪಾಲ್ ಕಡಂಬರು ನಮ್ಮ ಕಂಬಳ ಸಮಿತಿಯ ಹಿರಿಯರು ಮತ್ತು ನಮ್ಮ ಕಂಬಳಕ್ಕೆ ಮಾರ್ಗದರ್ಶಕರಾಗಿ, ತೀರ್ಪುಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಏನೋ ನಮ್ಮ ಕಂಬಳದ ಕುಟುಂಬದಲ್ಲಿ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದೆ. ಅದನ್ನೆಲ್ಲ ನಮ್ಮ ಕಂಬಳ ಸಮಿತಿಯ ಹಿರಿಯರು ಸೇರಿ, ನಾನು ಈಗಾಗಲೇ ಶಿಸ್ತು ಸಮಿತಿ ಅಧ್ಯಕ್ಷರಾದಂಥ ಭಾಸ್ಕರ್ ಕೋಟ್ಯಾನಿಗೆ ಹೇಳಿದ್ದೇನೆ, ಸಂಸದರಾದಂಥ ಬ್ರಿಜೇಶ್ ಚೌಟರವರನ್ನು ಸಂಪರ್ಕ ಮಾಡಿದ್ದೇನೆ. ಮತ್ತು ಮೊನ್ನೆ ಗೊಂದಲ ಯಾರ್ಯಾರಿಗೆ ಯಾವ ರೀತಿ ಆಗಿದೆ, ನಮ್ಮ ಗುಣಪಾಲ್ ಕಡಂಬರವರು, ಅಲ್ಲಿ ಅರುಣ್ ಶೆಟ್ಟಿಯವರು ಮತ್ತು ನಮ್ಮ ಲೋಕೇಶ್ ಶೆಟ್ಟಿಯವರು ಎಲ್ಲರನ್ನೂ ಕರೆದು ಸೌಹಾರ್ದತವಾಗಿ ನಾವು ಅದನ್ನು ಸಮಸ್ಯೆಯನ್ನು ಪರಿಹಾರ ಮಾಡ್ತೇವೆ. ಕಂಬಳದಲ್ಲಿ ಗೊಂದಲ ಮಾಡಬಾರ್ದು, ಕಂಬಳದಲ್ಲಿ ಗೊಂದಲ ಇರಬಾರ್ದು. ಇದು ಶಿಸ್ತುಬದ್ಧ ಕ್ರೀಡೆ ಆಗಬೇಕು. ಕಂಬಳವನ್ನು ಬಹಳಷ್ಟು ಜನಸಾಮಾನ್ಯರು, ಉನ್ನತ ಅಧಿಕಾರಿ ವರ್ಗದವರು, ಒಂದು ಕಡೆ ಪೇಟದವರ ಹದ್ದಿನ ಕಣ್ಣಿದೆ. ಆದ್ದರಿಂದ ಇದೊಂದು ರೀತಿಯಲ್ಲಿ ಮೋಜು ಮಸ್ತಿ ಅಥವಾ ಒಂದು ವ್ಯಾಟ್ಸಪ್ಗಳಿಗೆ ಸೀಮಿತವಾಗಬಾರ್ದು. ಇದನ್ನು ಒಂದು ಎಲ್ಲವನ್ನು ನಾವು ಕೂಡ ಗಮನಿಸ್ತಾ ಇದ್ದೇವೆ. ಈ ಎಲ್ಲವನ್ನು ಕೂಡ ಇದು ಇದು ಹೊಸತಲ್ಲ. ಕಂಬಳದಲ್ಲಿ ಈ ರೀತಿಯ ಟೀಕೆಗಳು ಬರುವಂಥದ್ದು, ವೀಕ್ಷಕರಲ್ಲಿ ಗೊಂದಲ ಆಗಿರುವಂಥದ್ದು ಅಥವಾ ಕೋಣದ ಯಜಮಾನರಲ್ಲಿ ಗೊಂದಲ ಆಗುವಂಥದ್ದು, ತೀರ್ಪುಗಾರರಿಗೆ ಯಾರಾದರೂ ಟೀಕೆ ಮಾಡುವಂಥದ್ದು ಅನೇಕ ಸಲ ಆಗಿದೆ. ಇದು ಅನೇಕ ಸಲ ಆಗಿರುವಂಥದ್ದು ನಮ್ಮ ಕಣ್ಣ ಮುಂದೆ ಇದೆ. ಆದರೆ ಇದು ಶೋಭೆ ಅಲ್ಲ. ನಾನು ಬಹಳ ಎಲ್ಲರ ಕಂಬಳದ ವ್ಯವಸ್ಥಾಪಕರ, ಕಂಬಳದ ನಮ್ಮ ಸಮಿತಿಯ ಮತ್ತು ಕಂಬಳಾಭಿಮಾನಿಗಳ ಪರವಾಗಿ ನಾನು ವಿಷಾದ ವ್ಯಕ್ತಪಡಿಸ್ತೇನೆ. ಯಾರಿಗೂ ನೋವಾಗಿದ್ದರೂ ಕೂಡ ಅದನ್ನು ಅವರು ಮನಸ್ಸಲ್ಲಿ ಇಟ್ಟುಕೊಳ್ಬಾರ್ದು. ಇದೊಂದು ತಾವು ಸೌಹಾರ್ದವಾಗಿ ಪರಿಹಾರ ಮಾಡಿಸಿಕೊಳ್ಬೇಕು ಅಂತ ನನ್ನ ಒಂದು ಅನಿಸಿಕೆ. ಅದನ್ನು ಖಂಡಿತವಾಗಿಯೂ ಭಾಸ್ಕರ್ ಕೋಟೆಯ ನೇತೃತ್ವದಲ್ಲಿ ನಾನು ಒಂದೆರಡು ದಿನದಲ್ಲಿ ಸಮಸ್ಯೆಯನ್ನು ಎಲ್ಲ ಪರಿಹಾರ ಮಾಡ್ತೇವೆ. ಗುಣಪಾಲ್ ಕಡಂಬರದ್ದು ಕೂಡ ಮುಂದೆ ಕೂಡ ಸೇವೆ ಕಂಬಳಕ್ಕೆ ಅಗತ್ಯ ಇದೆ. ಅದನ್ನು ಅವರಿಂದ ನಾವು ಪಡ್ಕೊಳ್ತೇವೆ. ಅವರು ನಮ್ಮ ಹಿರಿಯರಾಗಿದ್ದಾರೆ, ನಮ್ಮ ಸಲಹೆಗಾರರಾಗಿದ್ದಾರೆ. ಅವರನ್ನು ಎಲ್ಲರನ್ನು ಯಾವ ಯಾವ ಗೌರವದಲ್ಲಿ ಇಟ್ಕೊಳ್ಬೇಕು, ಆ ಗೌರವವನ್ನು ನಾವು ಎಲ್ಲೂ ಚ್ಯುತಿ ಆಗದ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗ್ತೇವೆ.
ಡಿಸೆಂಬರ್ 2ನೇ ತಾರೀಕು ಈಗ ಮೂಡುಬಿದ್ರೆಯಲ್ಲಿ ಕಡಂಬರ ಅಭಿಮಾನಿಗಳ ಸಭೆ ನಡೆದಿದೆ. ಈ ಬಗ್ಗೆ ತಮಗೇನಾದರೂ ಮಾಹಿತಿ ಇದೆ?
ನೋಡಿ, ಯಾವುದೇ ಸಭೆ ಅದು ಎಲ್ಲೂ ಕೂಡ ಕಡಂಬರಿಗೆ ಅಭಿಮಾನಿಗಳ ಸಭೆ, ನಮಗೆ ಅದು ಯಾವುದೇ ಮಾಹಿತಿ ಇಲ್ಲ. ಯಾವಾಗ ಯಾವ ಉದ್ದೇಶಕ್ಕೆ ಸಭೆ, ನಾವು ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತೇವೆ.
ಒಂದೊಂದು ಕಡೆ ಒಂದೊಂದು ರೀತಿಯ ಗೊಂದಲ ಆಗ್ತದೆ. ಎಲ್ಲ ಕಡೆ ಒಂದೊಂದು ಸಭೆ ಮಾಡಿಕೊಂಡು ಹೋದರೆ ಕಂಬಳದಲ್ಲಿ ಗೊಂದಲ ಸೃಷ್ಟಿ ಆಗ್ತದೆ. ಸಭೆ ಮಾಡೋದಕ್ಕಿಂತ ಸೌಹಾರ್ದವಾಗಿ ಪರಿಹಾರ ಕಂಡುಕೊಳ್ಳುವುದು ಮುಖ್ಯ. ಆದ್ದರಿಂದ ನಾವು ಅದನ್ನು ಪರಿಹಾರ ಮಾಡಿಕೊಳ್ತೇವೆ. ಹಿಂದೆ ರಾಜೀವ್ ಶೆಟ್ಟರಿಗೆ ಭಾಳಷ್ಟು ಒಂದು ಕಡೆ ಅವಮಾನ ಆಗಿದೆ, ಬೇರೆ ಬೇರೆ ತೀರ್ಪುಗಾರರಿಗೆ ಅವಮಾನ ಆಗಿದೆ. ಇವತ್ತು ಕಡಂಬರಿಗೆ ಗೌರವಕ್ಕೆ ಚ್ಯುತಿಯಾಗಿದೆ, ಅವಮಾನ ಆಗಿದೆ. ಅದನ್ನು ನಾವು ಒಪ್ತೇವೆ, ಅದನ್ನು ನಾವು ಸರಿಪಡಿಸ್ತೇವೆ. ಅದಕ್ಕೆ ಸಭೆ ಆದ ಕೂಡಲೇ ಅದರಲ್ಲಿ ಏನು ಅದರಲ್ಲಿ ವ್ಯತ್ಯಾಸ ಆಗುವುದಿಲ್ಲ, ಅದನ್ನು ಸರಿಪಡಿಸಲಿಕ್ಕೆ ಆಗುವುದಿಲ್ಲ. ಅದು ಗೊಂದಲ ದೊಡ್ಡದಾಗ್ತದೆ. ಗೊಂದಲವನ್ನು ಪರಿಹಾರ ಮಾಡಬೇಕು, ತಣ್ಣಗೆ ಮಾಡಿಸುವುದನ್ನು ಖಂಡಿತವಾಗಿ ನಾವು ಮಾಡ್ತೇವೆ.